ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಒಂದು ನೂರ ನಲವತ್ತ್ನಾಲ್ಕನೇ ಟಾಪಿಕದಲ್ಲಿ ಕೇವಲ ಈ ನಾಲ್ಕು ಬಟ್ಟಿನಲ್ಲಿ ಇಡೀ ತಬಲಾ ಜಗತ್ತಿನ ತಾಳಗಳು ಈ ನಾಲ್ಕು ಬಟ್ಟಿನಲ್ಲಿ ಇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಈ ಒಂದು ಬಟ್ಟದಲ್ಲಿ ನಾಲ್ಕು ಸೆಕ್ಷನ್ ಅವ, ಒಂದು ಎರಡು ಮೂರು ನಾಲ್ಕು, ಹೌದಾ? ಹಿಂಗೆ ಎಲ್ಲ ಈ ನಾಲ್ಕು ಬಟ್ಟದ ನಾವು ನೋಡಿದಾಗ ಹದಿನಾರು ಮಾತ್ರ ಇದರಲ್ಲಿ ನಮ್ಮಲ್ಲಿ ಕಾಣ್ತದ. ಈಗ ಒಂದು ತಾಳ ತೊಗೊಳ್ಳೋಣ, ತೀನ್ ತಾಲ್ ಹದಿನಾರು ಮಾತ್ರ, ಹೌದಾ? ಈಗ ನಿಮ್ಗೆ ಹದಿನಾರು ಮಾತ್ರ ಹಾಕಿ ತೋರಿಸ್ತೀನಿ ನೋಡಿ. ಇದು ಧ ಧಿನ್ ಧಿನ್ ಧ ಧ ಧಿನ್ ಧಿನ್ ಧ ಧ ತಿನ್ ತಿನ್ ತ ತ ದಿನ್ ದಿನ್ ದ ಧ ಸಮ ಮೇಲೆ ಬಂತು. ಅಂದರೆ ನಾವು ಈಗ ಡ್ಯಾನ್ಸ್ ಮೇಲೆ ಯಾರು ಹಾಡ್ತಿರ್ತಾರೆ, ಸಿತಾರ ಬಾರಿಸ್ತಿರ್ತಾರೆ, ಅಲ್ಲಿ ಸಮ್ ಕೊಟ್ಕೊಳ್ಳಿ ನಾವಿಲ್ಲಿ ಸಮ್ ಹಿಡ್ಕೊತೇವಿ. ಹಿಡ್ಕೊಂಡು ಅವ್ರು ಬಾರ್ಸೋದು ಬಾರಿಸ್ತಿರ್ತಾರೆ, ನಾವಿಲ್ಲಿ ಕೈ ಒಳಗೆ ಲೆಕ್ಕ ಹಾಕ್ತಿರ್ತೇವೆ ಹಿಂಗೆ. ಅದಕ್ಕೆ ಹೇಳ್ತಾ ಇದ್ದೇನೆ, ಈ ನಾಲ್ಕು ಬಟ್ಟದಲ್ಲಿ ಇಡೀ ತಬಲಾದೇ ತಾಳಗಳು ಈ ನಾಲ್ಕು ಬಟ್ಟಿನಲ್ಲಿ ಇವೆ ಅಂತ ಹೇಳ್ತಾ ಇದ್ದೇನೆ. ಹಂಗೆ ಇದು ತಿಂತಾಲು ಮುಗೀತಾ. ಈಗ ದಾದ್ರಾ, ದಾದ್ರಾ ಆರು ಮಾತ್ರ. ತಿಂತಾಲು ತಬಲಾ ಜಗತ್ತಿನಲ್ಲಿ ಅತಿ ದೊಡ್ಡ ತಾಳ, ಅತಿ ಸಣ್ಣ ತಾಳ ಅಂದರೆ ದಾದ್ರಾ. ದಾ ದೀನ ದಾತೋನ, one two three four five six, ಹೌದಾ? ಈಗ ನೋಡಿ, ಈ ನಾಲ್ಕು ಬಟ್ಟದಲ್ಲಿ ಈ ನಾಲ್ಕು ಬಟ್ಟದಲ್ಲಿ ತೋರಿಸ್ತಾ ಇದ್ದೇನೆ ದಾದ್ರಾ ತಾಳವನ್ನು. ಧ ಧಿ ನ ಧ ತೋ ನ ಧ, ಇಲ್ಲೇ ಬರಬೇಕು ಅವಾಗ, ಹಂಗೆ ಮುಂದೆ ಹೋಗಂಗಿಲ್ಲ, ಮುಂದೆ ಹಂಗೆ ಹೋಗಂಗಿಲ್ಲ, ಇಲ್ಲೇ ಹಿಂದೆ ಬರಬೇಕು. ನೋಡ್ರಿ, ಧ ಧಿ ನ ಧ ತೋ ನ ಧ ಧಿ ನ ಧ ತೋ ನ ಧ ಧ. ಓಕೆ, ಹಿಂಗೆ ದಾದ್ರಾ ತಾಳ ಆಯಿತು. ಈ ಆಮೇಲೆ ಇನ್ನು ರೂಪಕ್ ತಾಳ ಏಳು ಮಾತ್ರ ತಾಳ ಅದು, ಹೌದಾ? ಅದು ನೋಡಿ, ತಿ ತಿ ನ ಧಿ ನ ಧಿ ನ ತಿ ತಿ ನ ಧಿ ನ ಧಿ ನ ತಿ, ಹೌದಾ? ಆದರೆ ರೂಪಕ ತಾಳವೂ ಕೂಡ ನಮ್ಮ ಕೈಯಲ್ಲೇ ಇದೆ. ಆಮೇಲೆ ಏಕ್ ತಾಳ, ಧಿನ್ ದಿನ್ ಧಾಗೆ ತಿರುಗಿಟು ತೂ ನ ಕ ತ ಧಾಗೆ ತಿರುಗಿಟು ದಿ ನ ದಿನ್ ದಿನ್ ಧಾಗೆ ತಿರುಗಿಟು ತೂ ನ ಕ ತ ಧಾಗೆ ತಿರುಗಿಟು ದಿ ನ ದಿನ್, ಹೌದಾ? ಆಮೇಲೆ ಹಿಂಗೆ ಜಪ್ತಾಳ ಬಂತು, ಯಾವ್ದೋ ಬಂದರೂ ಈ ನಾಲ್ಕು ಬಟ್ಟದಲ್ಲೇ ನಿಮ್ಮ ಇಡೀ ತಬಲಾದ ಏನಪ್ಪ ತಾಳಗಳು ನಮ್ಮ ನಾಲ್ಕು ಬಟ್ಟಿನಲ್ಲೇ ಇವೆ. ಎಷ್ಟೋ ಕಲಾವಿದರನ್ನ ಅಲ್ಲಿ ಡ್ಯಾನ್ಸ್ ಮೇಲೆ ಹಾಡೋತ್ತು ಅಂತ ಕುಂತಾಗ ಇಲ್ಲಿ ಏನು ಕೇಳ್ತಿರ್ತಾರಲ್ಲ, ಅಲ್ಲಿ ಕುಂತಲ್ಲೇ ಕೈ ಹಾಕ್ತಿರ್ತಾರೆ, ಅದನ್ನು ಹಿಂಗೆ ಮಾಡ್ತಿರ್ತಾರೆ ಅವರು.
ಹೌದಾ? ಅಂದ್ರೆ ಅವ್ರು ಎಲ್ಲಿ ತೊಗೊಂಡ್ರು, ಹುಷಿ ಎಲ್ಲಿ ಬಂತು, ತಾನು ಎಲ್ಲಿ ತೊಗೊಂಡ್ರು, ಹೆಂಗೆ ಹಾಡಿದ್ರು ಅನ್ನೋದು ಈ ನಾಲ್ಕು ಬಟ್ಟದಿಂದನೇ ಲೆಕ್ಕ ಹಾಕ್ತೀವಿ. ಕೆಲವೊಂದು ಸಲ ಕಲಾವಿದರು ಇರ್ತಾರ, ಹೆಂಗಪ್ಪ ಅಂತಂದರೆ ಆ ತಿಹಾಯಿ ಮಾಡೋಕ್ಕೆ ಹೋಗ್ಯೋ ಅಥವಾ ನಿಮ್ಮ ಫ್ರೆಂಡ್ಸ್ ಬಾರ್ಸ್ಕೊಂಡು ಕುಂತಾಗ ತಿಹಾಯಿ ಮಾಡೋಕ್ಕೆ ಹೋಗ್ಯೋ ಏನೇನು ಮಾಡೋಕ್ಕೆ ಹೋಗಿ ಎಲ್ಲರೂ ಬಂದು ಎಲ್ಲರೂ ಬೀಳ್ತಿರ್ತಾರ. ಅವಾಗ ನೀವು ಏನು ಲೆಕ್ಕ ಹಾಕ್ತಿರಲ್ಲ, ಅವಾಗ ಕೇಳ್ತಾನೆ ನಾ ಸಮಯ ಬರೋಬ್ಬರಿ ಬಂದೆ ಅಂತ ಅವ್ನು ಖುಷಿ ಇರ್ತದ. ಬಟ್ ನೀವು ಹೇಳ್ತೀರಿ ನಾಲ್ಕನೇ ಮಾತ್ರ ಮ್ಯಾಗ ಬಂದು ಮೂರನೇ ಮಾತ್ರ ಮ್ಯಾಗ ಬಂದಿಯಪ್ಪ, ಸಮಯ ಬಂದಿಲ್ಲ ಅಂತಂದಾಗ ನೀ ಹೆಂಗೆ ಗುರ್ತಾ ಹಿಡಿದೆ ಅಂದಾಗ ನಾನು ಕೈಯಲ್ಲಿ ಲೆಕ್ಕ ಹಾಕ್ತಾ ಇದ್ದೇನೆ ಅಂತ ಹೇಳ್ತಾನವ. ಅದಕ್ಕೆ ಇದು ಕೈಯಲ್ಲಿ ಲೆಕ್ಕ ಹಾಕುವಂಥ ತಾಳಗಳು ಇವೆಲ್ಲ. ಇಡೀ ತಬಲಾ ಜಗತ್ತೇ ತಾಳಗಳೇ ಈ ನಮ್ಮ ನಾಲ್ಕು ಬಟ್ಟಿನಲ್ಲಿ ಇವೆ ಅಂತ ಹೇಳ್ತಾ ಇದ್ದೇನೆ. ತಬಲಾ ವಿದ್ಯಾರ್ಥಿಗಳೇ, ಇದನ್ನು ಸರಿಯಾಗಿ ಫಾರ್ಮ್ ತಿಳ್ಕೊಳ್ರಿ ಅಂತ ಹೇಳ್ತಾ ನಾ ಮುಂದಿನ episode ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.